ಶಾವಿಗೆ ಸಜ್ಜಿಗೆ ಮಾಡುವ ವಿಧಾನ: ಪ್ಯಾನಿಗೆ ಒಂದು ಕಪ್ ಚಿರೋಟಿ ರವೆ ಹಾಕಿ ಚೆನ್ನಾಗಿ ಪರಿಮಳ ಬರುವವರೆಗೂ ಹುರಿದು ಅದನ್ನು ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳಿ. ಬಾಣಲೆಗೆ ಮೂರು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ಮೂವತ್ತು ಗೋಡಂಬಿ, ಸ್ವಲ್ಪ ಬಾದಾಮಿ ಹಾಕಿ ಹೊಂಬಣ್ಣ ಬರುವವರೆಗೂ ಹುರಿದು ಅದಕ್ಕೆ ದ್ರಾಕ್ಷಿ ಸೇರಿಸಿ ಬಾಡಿಸಿ. ಚೆನ್ನಾಗಿ ಹುರಿದು ಹುರಿದ ಪದಾರ್ಥಗಳನ್ನು ಒಂದು ತಟ್ಟೆಗೆ ತೆಗೆದುಹಾಕಿ. ಬಾಣಲೆಯಲ್ಲಿರುವ ತುಪ್ಪಕ್ಕೆ ಒಂದು ಕಪ್ ಶಾವಿಗೆ ಹಾಕಿ ಹುರಿದು ಅದು ಹೊಂಬಣ್ಣ ಬಂದಾಗ ಅದಕ್ಕೆ ಎರಡೂವರೆ ಕಪ್ ಬಿಸಿ ನೀರು ಹಾಕಿ ಸ್ವಲ್ಪ ಅರಿಶಿನ ಮತ್ತು ಬಿಸಿ ನೀರಿನಲ್ಲಿ ನೆನೆಸಿಟ್ಟ ಕೇಸರಿ ಮತ್ತು ಸಣ್ಣಗೆ ಹೆಚ್ಚಿದ ಪೈನಾಪಲ್ ಒಂದು ಕಪ್ನಷ್ಟು ಹಾಕಿ ಎಲ್ಲವನ್ನು ಚೆನ್ನಾಗಿ ಬಾಡಿಸಿ ಬೇಯಿಸಿ. ಚೆನ್ನಾಗಿ ಕುದ್ದು ಎಲ್ಲ ಬೆಂದ ಮೇಲೆ ಅದಕ್ಕೆ ಹುರಿದಿಟ್ಟ ಚಿರೋಟಿ ರವೆ ಹಾಕುತ್ತಾ ಗಂಟಾಗದಂತೆ ಮಿಕ್ಸ್ ಮಾಡಿ ಮೂರು ಚಮಚ ತುಪ್ಪ ಸೇರಿಸಿ. ಈಗ ಚಿರೋಟಿ ರವೆಯನ್ನು ಚೆನ್ನಾಗಿ ಬೇಯಿಸಿ. ಒಂದು ಕಪ್ ಸಕ್ಕರೆ ಹಾಕಿ ಅದನ್ನು ಕರಗಿಸಿ ಚೆನ್ನಾಗಿ ಬೆಂದ ಪದಾರ್ಥಗಳಲ್ಲಿ ಸಕ್ಕರೆ ಬೆರೆಯುವವರೆಗೂ ಕೆದಕುತ್ತಾ ಬಾಡಿಸಿ. ಸಕ್ಕರೆ ಕರಗಿ ಮಿಕ್ಸ್ ಆದಾಗ ಹುರಿದಿಟ್ಟ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮತ್ತೆರಡು ಚಮಚ ತುಪ್ಪ ಮೇಲೆ ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿದರೆ ನೋಡಲು ಆಕರ್ಷಕ ಬಣ್ಣದ ಪೈನಾಪಲ್ ಮತ್ತು ತುಪ್ಪದ ಜುಗಲ್ಬಂದಿ ಘಮದ ರುಚಿಯಲ್ಲಿ ತುಂಬಾನೇ ಮಜಾ ಕೊಡುವ ಶಾವಿಗೆ ಸಜ್ಜಿಗೆ ರೆಡಿ.